ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಕೊನೆಗೂ ರಚ್ಚುಗೆ ದೇವಿ ಅನ್ನೋ ಸತ್ಯದ ಸುಳಿವು ಸಿಕ್ಕಿದ. ಹಾಗಿದ್ರೆ ಇಲ್ಲಿ ದೇವಿಯ ನಿಜ ಸ್ವರೂಪಕ್ಕೆ ಬೆಚ್ಚಿ ಬೀಳ್ತಾಳ ರಚ್ಚು. ಹಾಗಿದ್ರೆ ಸತ್ಯ ತಿಳಿದ ರಚ್ಚು ಏನು ಮಾಡಬಹುದು, ಏನಾಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದೇವಿ ವಜ್ರೇಶ್ವರಿಯನ್ನು ಬಿಟ್ಟು ಆ ಒಂದು ಗಾರ್ಡಿಯನ್ ರೈಟ್ಸನ್ನು ನನಗೆ ಕೊಡಬೇಕು ಅಂತ ಹೇಳಿ ವಜ್ರೇಶ್ವರಿಯನ್ನ ರಚ್ಚು ಬಳಿಗೆ ಬಿಟ್ಟಿದ್ದಾರೆ. ಇಲ್ಲಿ ವಜ್ರೇಶ್ವರಿ ದೇವಿ ಕಂಡ್ರೇನೆ ಹೆದ್ರಿ ನಡ್ಕೊಂಡ್ಬಿಡ್ತಾರೆ. ಇಲ್ಲಿ ವಜ್ರೇಶ್ವರಿ ಇತ್ತೀಚೆಗೆ ಬದಲಾಗ್ಬಿಟ್ಟಿದ್ದಾರೆ. ತನ್ನ ಮಗಳು ಅಳಿಯ ಚೆನ್ನಾಗಿರ್ಬೇಕು ಅಂತಾನೆ ಪ್ರತಿ ಕ್ಷಣ ಬಯಸ್ತಿರೋದ್ರಿಂದಾಗಿ ಇಲ್ಲಿ ರಚ್ಚುನ ಕಾಪಾಡಬೇಕು ಅಂತ ಇಲ್ಲಿ ವಜ್ರೇಶ್ವರಿ ದೇವಿ ಮನೆಗೆ ಬರ್ತಾರೆ. ದೇವಿ ಅಂತೂ ಎಲ್ಲರ ಮುಂದೆ ವಜ್ರೇಶ್ವರಿಯನ್ನ ಅಮ್ಮ ಅಮ್ಮ ಅಂತ ಹೇಳ್ತಿದ್ರೆ ರಾಕ್ಷಸಿ ಎಂತ ಮುಖವಾಡವನ್ನು ಹಾಕ್ಕೊಂಡಿದ್ದಾಳೆ ಅಂತ ಹೇಳ್ತಿದ್ದಾರೆ. ಈ ಕಡೆ ನಿಧಿ ಕೂಡ ವಜ್ರೇಶ್ವರಿ ಅವರ ಜೊತೆ ಮನೆಗೆ ಬಂದಿದ್ದಾಳೆ, ರಚ್ಚು ಮನೆಗೆ. ವಿಧಿಗಂತೂ ದೇವಿ ಅಂದರೆ ತುಂಬಾ ಇಷ್ಟ. ದೇವಿ ತುಂಬ ಒಳ್ಳೆಯವರು ಈ ಮನೆಯಲ್ಲಿ ಅಂತ ಹೇಳಿ ದೊಡ್ಡಮ್ಮನ ಹತ್ರ ನಿಧಿ ಹೇಳ್ತಿದ್ದಾಗಲೇ ಅವಳ ನಿಜ ಸ್ವರೂಪವನ್ನು ನೋಡಿದವ್ರಿಗೆ ಗೊತ್ತು ಅವಳು ಎಷ್ಟು ಒಳ್ಳೆಯವಳು, ಎಷ್ಟು ರಾಕ್ಷಸಿ ಅನ್ನೋದು ಅಂತ ವಜ್ರೇಶ್ವರಿ ಹೇಳ್ತಾರೆ. ತದನಂತರ ಇತ್ತ ಕಡೆ ವಜ್ರೇಶ್ವರಿ ಅದಕ್ಕೆ ತುಂಬ ಯೋಚನೆ ಮಾಡ್ತಿದ್ರು. ಅವರು ತುಂಬ ಗಾಬರಿ ಆಗಿದ್ದಾರೆ, ಯಾಕೆ ಏನು ಅಂತ ಗೊತ್ತಿಲ್ಲ ಅಂತ ಹೇಳಿ ಇಲ್ಲಿ ನಿಧಿ ಅಮ್ಮ ಮನೆಯಲ್ಲಿ ಹೇಳ್ತಿದ್ರೆ ಅಲ್ಲಿ ತೇಜು ಅವರು ಕೂಡ ಏನಾದರೂ ಸಿಗಬಹುದೇನೋ ಅಂತ ಹೇಳಿ ಹುಡುಕ್ತಾ ಇರ್ತಾರೆ. ಆಗ ಕಬೋರ್ಡಲ್ಲಿ ಫೈನಲಿ ದೇವಿಯ ಗೆಜ್ಜೆಯ ಒಂದು ಗೆಜ್ಜೆ ಸಿಕ್ಬಿಡುತ್ತೆ. ಅದು ನಿಧಿ ಅಮ್ಮಂಗೆ ಸಿಗುತ್ತೆ. ಬಟ್ ಅದನ್ನು ಯಾರಿಗೂ ಗೊತ್ತಾಗ್ದಾಗೆ ಹಾಗೆ ಅವರು ಜೋಪಾನ ಮಾಡಿ ಇಟ್ಕೋತಾರೆ, ಇದರಿಂದ ಏನಾದರೂ ಸುಳಿವು ಸಿಗ್ಬಹುದು ಅಂತ. ಆ ಕಡೆ ತೇಜು ಅವರು ಕೂಡ ಹೇಳ್ತಿದ್ದಾರೆ, ಖಂಡಿತ ಅದಕ್ಕೇನೆ ಎದುರಿಸಿದ್ದಾರೆ ಅಂದರೆ ಖಂಡಿತವಾಗ್ಲೂ ಕೂಡ ಆಕೆ ಯಾರಿರ್ಬೋದು ಅಂತಲೇ ಗೊತ್ತಾಗ್ತಿಲ್ಲ. ಖಂಡಿತ ಇದರಿಂದ ಬೇರೇನೋ ಏನು ರಹಸ್ಯ ಇದೆ, ಅದಕ್ಕೆ ಸುಮ್ಮನೆ ಹೆದರ್ಕೋತಾ ಇಲ್ಲ ಅಂತ ತೇಜು ಕೂಡ ಹೇಳ್ತಿದ್ದಾರೆ. ಇತ್ತ ಕಡೆ ವಜ್ರೇಶ್ವರಿ ರಚ್ಚು ಹತ್ರ ಬಂದಿದ್ದೆ, ನಿಮ್ಮ ಮನೇಲಿ ಸರಿ ಇಲ್ಲ, ನೀನು ಗಾರ್ಡಿಯನ್ ರೈಟ್ಸ್ನ ಬರ್ಕೊಟ್ಬಿಡು, ಇಲ್ಲ ಅಂದರೆ ನಿನಗೂ ಕೃಷ್ಣಗೂ ಜೀವಾಗೂ ಎಲ್ರಿಗೂ ಕೂಡ ಪ್ರಾಣಕ್ಕೆ ಸಂಸ್ಕಾರ ಇದೆ, ದಯವಿಟ್ಟು ನನ್ನ ಮಾತನ್ನು ಕೇಳು ಅಂದಾಗ ಮೊದಲಲ್ಲಿ ರಚ್ಚು ಅನ್ಕೋತಾಳೆ ದುಡ್ಡಿಗೋಸ್ಕರ ಈ ರೀತಿ ರಾಣ ಮಾಡಿಸಿರ್ಬಹುದು ಅಂತ. ಅದನ್ನೇ ಅಮ್ಮನ ಹತ್ರ ಕೂಡ ಹೇಳ್ತಾಳೆ, ಎಷ್ಟು ಡೀಲ್ ಮಾಡ್ಕೊಂಡು ಬಂದೆ ರಾಣ ಜೊತೆ ಅಂತ. ಸುಮ್ಮನೆ ಏನೇನೋ ಮಾತಾಡ್ಬೇಡ, ದೊಡ್ಡವರು ಹೇಳ್ತಾರೆ ಅಂದರೆ ಅದರಿಂದ ಸತ್ಯ ಇರುತ್ತೆ ಅಂತ ಯೋಚನೆ ಮಾಡು. ನಾನು ಮೊದಲಾಗಿದ್ದಿದ್ರೆ ಹಾಗೆ ಮಾಡಿಬಿಡ್ತಿದ್ನೇನು, ನಿನ್ನನ್ನು ತುಂಬ ದುಡಿಸ್ಕೊಂಡಿದ್ದೀನಿ, ಆದರೆ ಈಗ ನಾನು ತುಂಬ ಬದಲಾಗಿದ್ದೀನಿ, ನನಗೆ ನನ್ನ ಮಗಳು ಅಳಿಯ ಚೆನ್ನಾಗಿರಬೇಕು ಅನ್ನೋದೇ ಮುಖ್ಯ ಆಗಿರೋದು, ದಯವಿಟ್ಟು ಅರ್ಥ ಮಾಡ್ಕೋ ರಚನಾ, ನಾನು ನಿನಗೋಸ್ಕರನೇ ಹೇಳ್ತಿರೋದು, ಖಂಡಿತ ನಿಮ್ಗೆ ಯಾರಿಗೂ ಕೂಡ ಒಳ್ಳೇದಾಗೋದಿಲ್ಲ, ದಯವಿಟ್ಟು ಗಾರ್ಡಿಯನ್ ರೈಟ್ಸ್ನ ಬರ್ಕೊಟ್ಬಿಟ್ಟು ಬಂದ್ಬಿಡು ಅಂದಾಗ ಇಲ್ಲಮ್ಮ, ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ, ಏನೇ ಇದ್ರೂ ಇಲ್ಲೇ ಇದ್ದು ಹೋರಾಟ ಮಾಡ್ತೀವಿ, ನೀನೇ ವಿಷಯನ ಮಾತಾಡೋಕೆ ಅಂತಾನೆ ಬಂದಿದ್ರೆ ದಯವಿಟ್ಟು ಈಗಲೇ ಹೋಗ್ಬಿಡು ಅಂತ ಹೇಳ್ತಾರೆ. ಇದರಿಂದಾಗಿ ಹೆದರ್ಕೊಂಡು ವಜ್ರೇಶ್ವರಿ ದೇವಿ ರೂಮಿಗೆ ಬಂದಿದ್ದಾರೆ. ದೇವಿ ರೂಮ್ಗೆ ಬಂದಿದೆ ಗಡಗಡ ಅಂತ ನಡಕ್ತಿದ್ದಾರೆ. ಏನು ನಡಕ್ತಿದ್ಯಾ, ಏನಾಯ್ತು, ರಚ್ಚು ಜೊತೆ ಮಾತಾಡಿದ್ಯಾ ನೀನು ಅಂತ ಕೇಳ್ತಿದ್ದಾರೆ ದೇವಿಯ. ಹಾ ಮಾತಾಡಿದೆ, ಆದರೆ ಅವಳು ಯಾವುದೇ ಕಾರಣಕ್ಕೂ ಕೂಡ ಒಪ್ಕೊಳ್ಳೋದಿಲ್ಲ ಅಂತ ಹೇಳ್ಬಿಟ್ಲು ಅಂತ ಹೇಳ್ತಾರೆ ಇಲ್ಲಿ ವಜ್ರೇಶ್ವರಿ. ಕನ್ವಿನ್ಸ್ ಮಾಡಬೇಕಾಗಿತ್ತು ನೀನು ಅಂದಾಗ ನಾನು ಕನ್ವಿನ್ಸ್ ಮಾಡಿದೆ, ಕನ್ವಿನ್ಸ್ ಮಾಡಿದ್ರು ಕೂಡ ರಚ್ಚು ಒಪ್ಕೊಳ್ಳಿಲ್ಲ ಅಂತ ಹೇಳ್ತಾರೆ. ಜೀವ ಜೊತೆ ಮಾತಾಡಿದ್ಯಾ ನೀನು ಅಂತ ಕೇಳಿದಾಗ ದೇವಿ ಜೀವ ಜೊತೆ ಕೂಡ ಮಾತಾಡಿದೆ ಅಂತ ವಜ್ರೇಶ್ವರಿ ಹೇಳ್ತಿದ್ದಾರೆ. ಜೀವ ಕೂಡ ಅದನ್ನೇ ಹೇಳಿದ್ರು, ಇಬ್ರು ಕೂಡ ಅಲ್ಲ ಬರಲ್ಲ ಅಂದರು, ನಾನು ಕೂಡ ತುಂಬ ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡ್ತಾ ಇದ್ದೀವಿ ಅಂತ ಹೇಳಿ ವಜ್ರೇಶ್ವರಿ ಹೇಳಿದಾಗ, ಹೌದಾ ಸರಿ ಆಯಿತು ಬಿಡು, ನೀನು ಅವರನ್ನು ಒಪ್ಸೋದ್ರಲ್ಲಿ ಸೋತೋಗಿದ್ಯಾ, ಅಂದಮೇಲೆ ನಿನ್ನ ನಿಜ ಮುಖ ಏನು ಅನ್ನೋ ಸತ್ಯವನ್ನ ನಾನು ಖಂಡಿತವಾಗ್ಲೂ ಬಯಲಿಗೆ ಎಳೆದೇ ಎಳಿತೀನಿ, ಇನ್ನೇನು ನಿನ್ನ ಬಗ್ಗೆ ಸತ್ಯ ಗೊತ್ತಾಗತ್ತೆ, ನೀನು ಜೈಲಿಗೆ ಹೋಗೋದಕ್ಕೆ ಸಿದ್ಧವಾಗ್ಬಿಡು ಅಂತ ಹೇಳ್ತಾರೆ. ದಯವಿಟ್ಟು ಇನ್ನು ಒಂದೇ ಒಂದು ಅವಕಾಶ ಮಾಡಿಕೊಡಿ, ಖಂಡಿತವಾಗ್ಲೂ ಕೂಡ ಎಲ್ಲನೂ ಕೂಡ ಸರಿಪಡಿಸ್ತೀನಿ, ರಚ್ಚುನ ಒಪ್ಪಿಸ್ತೀನಿ ಅಂತ ವಜ್ರೇಶ್ವರಿ ಹೇಳಿದ್ರೆ, ಏನು ರಚ್ಚುನ ಒಪ್ಪಿಸ್ತೀಯಾ, ಬಾಗ್ಲು ಕಾಣಿಸ್ತಿದ್ಯಾ, ಹೋಗು ಆ ಕಡೆ, ಈಗಲೇ ಕೊಟ್ಟಿರೋ ಅವಕಾಶದಲ್ಲೇ ರಚ್ಚುನ ಒಪ್ಸೋಕೆ ಆಗ್ಲಿಲ್ವಂತೆ, ಈಗ ಒಪ್ಪಿಸ್ತೀಯ ನೀನು, ಸುಮ್ಮನೆ ಹೋಗ್ತಾ ಇರು ಇಲ್ಲಿಂದ, ನಿನ್ನ ಕತೆ ಮುಗೀತು ಅಂತ ಹೇಳಿ ಹೇಳ್ತಿದ್ದಾರೆ. ದೇವಿ ಹೆದರ್ಕೊಂಡಿದ್ದೆ. ವಜ್ರೇಶ್ವರಿ ಕೂಡ ಹೊರಗಡೆ ಬರ್ತಾರೆ. ಈ ಕಡೆ ನಿಧಿನ ಕಪಿಲ್ ಸುಮ್ಮನೆ ವಿನಾಕಾರಣ ಗೋಳಿ ಕೊತ್ತಿದ್ದಾರೆ. ಜೊತೆಗೆ ತಲೆ ಮೇಲೆ ಪಾಟನ್ನು ಎಸೆಯೋದಕ್ಕೂ ಕೂಡ ಮುಂದಾಗಿದ್ರು. ಬಟ್ ಪಾಟ್ ಇನ್ನೇನು ಬೀಳಬೇಕಿತ್ತು, ಅಷ್ಟರಲ್ಲಿ ಹೇಗೋ ನಿಧಿ ಬಚಾವಾದ್ಲು. ಆದರೆ ಇಲ್ಲಿ ನಿಧಿಗೆ ತೊಂದರೆ ಕೊಡ್ತಿರುವುದನ್ನು ಆತ ಕಡೆ ಬಾಲ ಲವರ್ ರೆಕಾರ್ಡ್ ಮಾಡ್ಕೋತಿದ್ದಾರೆ. ಲೈವ್ಗೆ ಹೋಗ್ತೀನಿ, ನೀನು ಏನು ಅನ್ನೋದನ್ನ ತೋರಿಸ್ತೀನಿ ಅಂತಂದ್ರೆ ಏನು ತೋರಿಸೋದು, ಯಾವುದಕ್ಕೂ ಹೆದ್ರೋನಲ್ಲ ಈ ಕಪಿಲ್, ಇವಳನ್ನಂತೂ ಯಾವುದೇ ಕಾರಣಕ್ಕೂ ಕೂಡ ನಾನು ಸುಮ್ಮನೆ ಬಿಡುವುದಿಲ್ಲ, ಇವಳ ಮರ್ಯಾದೆ ಹರಾಜಾಗಬೇಕು, ಆ ರೀತಿ ಮಾಡೇ ಮಾಡ್ತೀನಿ ಅಂತ ಹೇಳಿ ಹೇಳ್ತಾರೆ. ತದನಂತರ ಇತ್ತ ಕಡೆ ಜೀವ ಮತ್ತು ರಚ್ಚು ಇಬ್ರು ಕೂಡ ಅಮ್ಮ ಹೇಳಿದ್ರ ವಿಷಯವಾಗಿ ಮಾತನಾಡ್ತಾರೆ. ವಜ್ರೇಶ್ವರಿ ಅವರು ಹೇಳಿದ ವಿಷಯವಾಗಿ ಇಲ್ಲಿ ರಚ್ಚುಗೆ ಅನ್ನಿಸ್ತದೆ, ನನ್ನಮ್ಮ ಎಂದೂ ಕೂಡ ಯಾರಿಗೂ ಹೆದ್ರೋಳಲ್ಲ, ಅವಳು ಎಲ್ಲರನ್ನ ಕೂಡ ಹೆದರಿಸ್ತಾಳೆ, ಆದರೆ ಇವತ್ತು ನನ್ನಮ್ಮನೇ ಹೆದರ್ಕೋತಿದ್ದಾಳೆ ಅಂದರೆ ಖಂಡಿತ ಯಾರೂ ಅಷ್ಟರ ಮಟ್ಟಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ. ಜೊತೆಗೆ ಅವರು ಅಂತಿಂತ ಸಾಮಾನ್ಯ ಅಲ್ಲ, ತುಂಬಾ ರೆಬಲ್ ಇರಬೇಕು ಅಂತ ಅನ್ನಿಸ್ತಿದೆ, ಅಷ್ಟು ಟೆರಿಬಲ್ ಆಗಿ ಇರಬಹುದು ಅಂತ ಹೇಳಿ ಇಲ್ಲಿ ರಚ್ಚು ಹೇಳ್ತಿದ್ದಾರೆ. ಅವರ ಗೆಸ್ ತುಂಬಾ ಕರೆಕ್ಟ್ ಆಗಿದೆ. ಇಲ್ಲಿ ವಜ್ರೇಶ್ವರಿ ದೇವಿಗೆ ತುಂಬಾ ಹೆದರ್ಕೋತಿದ್ದಾರೆ. ಇದೆಲ್ಲದರ ನಡುವೆ ಜೀವ ಮತ್ತು ರಚ್ಚುನ ಯೋಚನೆ ಮಾಡ್ತಾರೆ, ಖಂಡಿತವಾಗ್ಲೂ ನಾವು ಹೀಗೆ ಸುಮ್ಮನೆ ಕೂರಕ್ಕಾಗೋದಿಲ್ಲ, ಇಲ್ಲಿ ಏನಾಗ್ತಿದೆ ನಮ್ಗೆ ಗೊತ್ತಿಲ್ಲದೆ ಅನ್ನೋದನ್ನು ನಾವು ಕಂಡು ಹಿಡಿಲೇಬೇಕು ಅಂತ ತೀರ್ಮಾನವನ್ನು ಮಾಡ್ಕೊಂಡಿದ್ದಾರೆ. ಅದೇ ಕಾರಣಕ್ಕೆ ಇವತ್ತು ಕೂಡ ರಚ್ಚು ರಾತ್ರೋರಾತ್ರಿ 11:30 ಆಗ್ತಿದ್ದಾಗೆ ಅತ್ತೆ ರೂಮನ್ನ ಬಳಿ ಹೋಗಿ ನಿಂತ್ಕೊಂಡಿದ್ದಾಳೆ. ಕತ್ತಲಿದೆ, ಆಲ್ರೆಡಿ ಕರೆಂಟ್ ಹೋಗಿದೆ. ಇದರ ನಡುವೆ ಜೀವ ಕೂಡ ಅಲ್ಲಿಗೆ ಬರ್ತಾರೆ. ಜೀವ ಅನ್ನೋದು ಗೊತ್ತಿದ್ರೆ ಒಂದು ಕ್ಷಣ ಬೆಚ್ಚ ಬಿದ್ದುಬಿಡ್ತಾಳೆ ರಚ್ಚು. ತದನಂತರ ಜೀವ ಅನ್ನೋದು ಗೊತ್ತಾಗತ್ತೆ. ನಂತರ ಏನಿದು ನೀವಿಲ್ಲಿ ಅಂದಾಗ, ಅದು ನಾನು ಅತ್ತೆಗೆ ನಗ್ತಾ ಇರ್ತಾರಲ್ವ, ಆಗ ಯಾರಾದರೂ ಅವ್ರ ಜೊತೆ ಇರ್ಬೋದಾ ಅಂತ ನೋಡೋಕೆ ಬಂದೆ ಅಂತ ರಚನಾ ಹೇಳೋದಕ್ಕೆ ನಾನು ಕೂಡ ಅದಕ್ಕೆ ಬಂದಿರೋದು ಅಂತ ಜೀವ ಕೂಡ ಹೇಳ್ತಾರೆ. ಇವತ್ತು ಯಾವುದೇ ಕಾರಣಕ್ಕೂ ಕೂಡ ನಾವು ಸುಮ್ಮನೆ ಹೋಗೋ ಮಾತೇ ಇಲ್ಲ, ತಿಳ್ಕೊಂಡೇ ಹೋಗಬೇಕು ಅನ್ಕೊಂಡಿದ್ದಾರೆ. ಆ ಕಡೆ ದೇವಿ ಕೂಡ ಕತ್ತಲಾಗಿ 11:30 ಆಗ್ತಿದ್ದಾಗ ತನ್ನ ದೊಡ್ಡಮ್ಮನ ರೂಮ್ಗೆ ಹೋಗೋದಕ್ಕೆ ಬರ್ತಿದ್ದಾಳೆ. ಬಟ್ ಅಷ್ಟರಲ್ಲಿ ಇವರಿಬ್ರು ಕದ್ದು ನೋಡ್ತಿರುವುದನ್ನ ಗಮನಿಸೇ ಬಿಡ್ತಾಳೆ. ಗಮನಿಸಿದ್ದ ಅತ್ತ ಕಡೆ ಹೋಗಿ ಅವಸ್ಕೊಂಡ್ಬಿಡ್ತಾಳೆ. ನಂತರ ಇಲ್ಲಿ ಮನೆ ಕೆಲಸದಾಕೆ ಹೋಗಿದ್ದೆ. ಇಲ್ಲಿ ಕೃಷ್ಣ ಹತ್ರ ಗೊಂಬೆನ ಬಿಟ್ಟು ಕೃಷ್ಣ ಕೃಷ್ಣ ಬಾಯ್ಲಿ ಅಂತ ಹೇಳ್ತಿದ್ರೆ ಮಗು ಹೆದರ್ಕೊಂಡು ಬೆಚ್ಚ ಬೀಳುತ್ತೆ, ಜೋರಾಗಿ ಕಿರ್ಚ್ಕೊಂಡು ಚೀರ್ಕೊಂಡ್ಬಿಡುತ್ತೆ. ತಕ್ಷಣ ಈ ಕಡೆ ಜೀವ ಮತ್ತು ರಚನಾ ಏನಾಯಿತು ಅಂತ ಹೇಳಿ ಅಲ್ಲಿಂದ ಹೊರಟು ತನ್ನ ಮಗು ಹತ್ರ ಬರ್ತಾರೆ. ಏನಾಯಿತು ಕೃಷ್ಣ ಅಂತಿದ್ದಾಗ ಈ ರೀತಿ ಬೊಂಬೆ ಬಂದು ನನ್ನ ಮತ್ತೆ ಕರೀತಾ ಇತ್ತು ಅಂತ ಮಗು ಹೇಳ್ತದೆ. ಇಲ್ಲಿ ರಚನಾ ಮತ್ತು ದೇವಿ ರಚ್ಚು ಶಾಕ್ ಆಗ್ತಿದ್ದಾರೆ. ಆ ಕಡೆ ಇವರಿಬ್ರು ಹೋಗ್ತಿದ್ದಾಗೆ ದೇವಿ ದೊಡ್ಡಮ್ಮನ ರೂಮ್ಗೆ ಹೋಗೇ ಬಿಡ್ತಾಳೆ. ಅದಕ್ಕೂ ಮೊದಲು ನನಗೆ ಯಾರೂ ಕಾಟ ಕೊಡಲಿಲ್ಲ ಅಂದರೆ ಸಾಕು, ಯಾರಾದರೂ ಬಂದು ನನ್ನನ್ನು ಈ ಕಷ್ಟದಿಂದ ಪಾರ್ ಮಾಡಬಾರ್ದ ಅಂತ ಅಂದ್ಕೊಂಡೆ ಇಲ್ಲಿ ಜೀವ ಅಮ್ಮ ಪದ್ಮಜ ಮಲ್ಕೊಂಡಿರ್ತಾರೆ. ಆದರೆ ಅದಕ್ಕೆ ಸರಿಯಾಗಿ ಇಲ್ಲಿ ದೇವಿ ಬಂದಿದೆ, ಬೊಂಬೆಯನ್ನು ಇಟ್ಟು ನಗೋಡ್ಸೋಕೆ ಶುರು ಮಾಡ್ಕೋತಾರೆ. ಇತ್ತ ಕಡೆ ಅದನ್ನು ನೋಡಿ ಸಂಭ್ರಮಿಸ್ತಾ ಇದ್ರೆ ಆ ಕಡೆ ನಿಜವಾಗ್ಲೂ ಆ ನಗುನ ಕೇಳೋಕ್ಕಾಗದೆ ನಿಜವಾಗ್ಲೂ ಕೂಡ ಸಂಕಟ ಪಡ್ತಿದ್ದಾರೆ ಜೀವ ತಾಯಿ. ಆದರೆ ಮತ್ತೆ ನಗು ಸೌಂಡ್ ಶುರುವಾಗುತ್ತೆ. ರಚನಾ ಜೀವ ಶಾಕ್ ಆಗ್ತಾರೆ, ಕೊನೆಗೂ ನಾವು ಕಂಡುಹಿಡಿಯೋದಕ್ಕೆ ಆಗ್ಲಿಲ್ವಲ್ಲ ಅಂತ. ಇದೆಲ್ಲದರ ನಡುವೆ ಬೆಳಗ್ಗೆ ಆಗ್ತಿದ್ದಾಗೇನೆ ಆ ಒಂದು ಲೆಟ್ರಲ್ಲಿ ನನಗೆ ಆ ನಗು ಕೇಳೋಕ್ಕಾಗೋದಿಲ್ಲ ಅನ್ನೋದನ್ನು ಪದ್ಮಜ ಅವರು ಬರೆದಿರ್ತಾರೆ. ಅಷ್ಟರಲ್ಲಿ ದೇವಿ ಮತ್ತು ಕೆಲಸದಾಕೆ ತಿಂಡಿ ತೊಗೊಂಡು ಬಂದ್ಬಿಡ್ತಾರೆ. ಹಾಗೆ ಕೆಳಗಡೆ ಬಿದ್ದೋಗುತ್ತೆ. ತದನಂತರ ತಿಂಡಿನ ತಿನ್ನಿಸಿ ಆ ತಟ್ಟೆ ತೊಗೊಂಡು ಹೋಗ್ಬೇಕಿದ್ರೆ ಆ ಒಂದು ತಟ್ಟೆಗೆ ಆ ಒಂದು ಚೀಟಿ ಅಂಟ್ಕೊಂಡಿರುತ್ತೆ. ಹೀಗೆ ಹೋಗ್ತಾ ಇರಬೇಕಿದ್ರೆ ಹೊರಗಡೆ ಡ್ಯಾಶ್ ಹೊಡೆದ್ಬಿಡ್ತಾರೆ ಕೆಲಸದವರು. ಹಾಗಾಗಿ ತಟ್ಟೆಲಿರೋ ಆ ಒಂದು ಸ್ಲಿಪ್ ಕೆಳಗಡೆ ಬಿದ್ದು ಹೋಗುತ್ತೆ. ಆ ಒಂದು ಸ್ಲಿಪ್ ಬೀಳ್ತಿದ್ದಾಗನೇ ಈ ಕಡೆ ಕೃಷ್ಣನ ಸ್ನೇಹಿತ ಗುಂಡಣ್ಣ ಆ ಒಂದು ಸ್ಲಿಪ್ಪನ್ನು ಇಟ್ಕೊಂಡು ರಾಕೆಟ್ ಮಾಡಿ ಕೃಷ್ಣಗೆ ಎಸೆಯೋಕೆ ಹೋದಾಗ ಅದು ರಚ್ಚುಗೆ ಬೀಳುತ್ತೆ. ರಚ್ಚು ಅದನ್ನು ಓಪನ್ ಮಾಡಿ ನೋಡ್ತಿದ್ದಾಗೆ ಶಾಕ್ ಆಗ್ತಿದ್ದಾಳೆ. Because ಅದರಲ್ಲಿ ಅವರ ಅತ್ತೆ ಬರ್ದಿರೋ ಒಂದು ಲೈನ್ ಇದೆ, ನನಗೆ ಆ ನಗುನ ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ ಅಂತ. ಅದನ್ನು ನೋಡ್ತಿದ್ದಾಗೆ ಗೊತ್ತಾಗ್ಬಿಡುತ್ತೆ ದೇವಿಯ ಒಂದು ಅಸಲಿ ಆಟ ರಚ್ಚು ಮುಂದೆ ಬಟಾ ಬೈಲಾಗದೆ. ಇಲ್ಲಿ ದೇವಿಯ ಪಾಲಿಗೆ ನಿಜವಾಗ್ಲೂ ಕಾಳಿ ಅವತಾರನ ತಾಳಿದೆ. ದೇವಿಗೆ ಖಡಕ್ ಪಾಠ ಕಲಿಸ್ತಾಳೆ ರಚ್ಚು ಅನ್ನೋದನ್ನ ಕಾದು ನೋಡ್ಬೇಕು.